ಆತ್ಮೀಯ ಸ್ನೇಹಿತರೆ, ಇವತ್ತೇನು 18ನೇ Loksabha ಚುನಾವಣೆ 7ನೇ ತಾರೀಕು ನಡೀತಾ ಓಟ್ ಹಾಕ್ತಾರೆ. ಇಲ್ಲಿ ನಾನೆಲ್ಲರಿಗೂ ಕೂಡ ಕೇಳ್ಕೊಳ್ಳೋದೇನಂತಂದರೆ, SUCI ಕಮ್ಯುನಿಸ್ಟ್ ಪಕ್ಷದಿಂದ ನನ್ನನ್ನು anaberu teppeswammi ಕಣಕ್ಕಿಳಿಸಿದೆ. ಇಲ್ಲಿ ನಾನು ಎಲ್ಲರಿಗೂ ಕೂಡ ಕೇಳ್ಕೊಳ್ಳೋದೇನಂತಂದರೆ, SUCI ಕಮ್ಯುನಿಸ್ಟ್ ಪಕ್ಷ ಇದುವರೆಗೂ ಕೂಡ ದಾವಣಗೆರೆ ಜಿಲ್ಲೆಯಲ್ಲಿ 3 ದಶಕಗಳಿಂದ ಹಲವಾರು ಹೋರಾಟಗಳನ್ನ, ವಿದ್ಯಾರ್ಥಿ ಯುವಜನರ ಹೋರಾಟಗಳು, ಮಹಿಳೆಯರ ಹೋರಾಟಗಳು, ಕಾರ್ಮಿಕರ ಹೋರಾಟಗಳನ್ನ ಕಟ್ತಾ ಬಂದಿದೆ. ಈ ಒಂದು ಹೋರಾಟದ ಭಾಗವಾಗಿ ನಾವು ಚುನಾವಣೆಯಲ್ಲೂ ಕೂಡ ಎದುರಿಸ್ತಾ ಇದ್ದೀವಿ. ಇಲ್ಲಿ ನಾನು ಚುನಾವಣೆಯಲ್ಲಿ ಜನಗಳಿಗೆ ಭರವಸೆ ಕೊಡೋದೇನಂತಂದರೆ, ದಾವಣಗೆರೆ ಸಿಟಿ ಮತ್ತು ಸುತ್ತಮುತ್ತ ತಾಲೂಕುಗಳಲ್ಲೆಲ್ಲ ತೊಗೊಂಡ್ರೆ ಸುಮಾರು 10,000ಕ್ಕಿಂತಲೂ ಹೆಚ್ಚು ಬೀದಿ ಬದಿ ವ್ಯಾಪಾರಸ್ಥರೆಲ್ಲರೂ ಇದ್ದಾರೆ. ಅವರಿಗೆ ಒಂದು ಜೀವನದ ಭದ್ರತೆ ಸಿಗ್ತಾ ಇಲ್ಲ. ಹಾಗಾಗಿ 2014ರ ಒಂದು ಸುಪ್ರೀಂ ಕೋರ್ಟ್ದು ಏನು ಜೀವ ಸಂರಕ್ಷಣೆ ಕಾಯ್ದೆ ಏನಿದೆ ಅದನ್ನು ಸಂಪೂರ್ಣವಾಗಿ ಇಂಪ್ಲಿಮೆಂಟ್ ಮಾಡಬೇಕಂತಂದ್ಬಿಟ್ಟು ನಾನು ಆಗ್ರಹಿಸ್ತಾ ಇದ್ದೀನಿ. ಅದ್ರ ಜೊತೆಗೇ ಇವತ್ತು ದಾವಣಗೆರೆ ಚಿಗಟೇರಿ ಆಸ್ಪತ್ರೆ ಅಂತ ಏನು ಕರಿತೀವಿ, ಅದು ಒಂದು ದಾನದಿಂದ ಬಂದಿರತಕ್ಕಂಥ ಒಂದು ಆಸ್ಪತ್ರೆ ಅದು. ಆದರೆ ಯಾವ ಸರ್ಕಾರನೂ ಕೂಡ ಜನಪ್ರತಿನಿಧಿ ಕೂಡ ಅದನ್ನ ಸಂಪೂರ್ಣ ಕಡೆಗಣಿಸಿದ್ದಾರೆ. ಅದು ಇವತ್ತು ಕುಸಿತಾ ಇದ್ರೂ ಕೂಡ ಅದ್ರ ಬಗ್ಗೆ ಗಮನ ಹಾಕ್ತಾ ಇಲ್ಲ. ಸ್ನೇಹಿತರೆ, ನಾನು ಜನಗಳಿಗೆ ಕರೆ ಕೊಡೋದೇನಂತಂದರೆ, ಇದು ಕೇವಲ ಬರೀ ದಾವಣಗೆರೆಗೆ ಸೀಮಿತ ಅಷ್ಟೇ ಅಲ್ಲ, ಇದು ಸುತ್ತಮುತ್ತ ಜಿಲ್ಲೆಗಳ ಜನಗಳು ಕೂಡ ಅದ್ರ ಬಗ್ಗೆ ಆಶ್ರಯ ಆಗಿದ್ದಾರೆ. ಹಾಗಾಗಿ ನಾನು ಹೇಳೋದೇ ಅಂತಂದರೆ, ಅಲ್ಲಿ ಗೋರ್ಮೆಂಟ್ ಕಾಲೇಜು ಬರಬೇಕು, ಜೊತೆಗೆ ಸುಸಜ್ಜಿತವಾಗಿರ್ತಕ್ಕಂಥ ಎಲ್ಲ ವೈದ್ಯಕೀಯ ಸೌಲಭ್ಯಗಳು ಇರ್ತಕ್ಕಂಥ ಒಂದು ಆಸ್ಪತ್ರೆ ನಿರ್ಮಾಣ ಆಗಬೇಕಂತ ಬಿಟ್ಟು ನಾನು ಪಾರ್ಲಿಮೆಂಟಲ್ಲಿ ಧ್ವನಿ ಎತ್ತಾ ಇದ್ದೀನಿ ಸ್ನೇಹಿತರೆ. ಅದು ಸಂಪೂರ್ಣವಾಗಿ ಸರ್ಕಾರದ್ದೇ ಆಗಿರ್ಬೇಕು, ಯಾವುದೇ PPP ಮಾಡಲ್ ಇರಬಾರ್ದು. ಹಾಗೆ ಇನ್ನೊಂದು ಕಡೆ ನಾವು ರೈತರುಗಳು ನೋಡ್ತಾ ಇದ್ವಿ, ಸುಮಾರು 40 ವರ್ಷ 50 ವರ್ಷಗಳಿಂದ ಬಗರುಕುಂ ರೈತರಾಗಿರ್ಬೋದು, ಅರಣ್ಯ ಭೂಮಿ ರೈತರಾಗಿರ್ಬೋದು, ಹಲವಾರು ಹೋರಾಟಗಳನ್ನ ಮಾಡಿದ್ದಾರೆ. ಸಾಕಷ್ಟು ರೀತಿಯಲ್ಲಿ ಅವರು ಅಪ್ಲಿಕೇಶನ್ಗಳನ್ನ ಹಾಕಿದ್ದಾರೆ. ಯಾವ ಜನಪ್ರತಿನಿಧಿಗಳು ಕೂಡ ಒಂದು ಸಮಿತಿನೂ ಕೂಡ ಮಾಡ್ತಾ ಇಲ್ಲ. ಹಾಗಾಗಿ ನಾವು ನಮ್ಮ ರೈತ ಸಂಘಟನೆಯಿಂದನೂ ಕೂಡ ಹಲವಾರು ಹೋರಾಟಗಳನ್ನ ಕಟ್ಟಿದ್ದೀವಿ. ನಾವು ಈ ಸಂದರ್ಭದಲ್ಲಿ ಅಂಥ ರೈತರಿಗೆ ಹಕ್ಕುಪತ್ರ ಕೊಡಿಸೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನನೂ ಮಾಡ್ತೀವಿ. ಇದ್ರ ಜೊತೆಗೇನೆ ನಾವು ದಾವಣಗೆರೆಯಲ್ಲಿ ಹಳೆಯ ದಾವಣಗೆರೆ ಅಂತ ಏನು ಕರಿತೀವಿ, ಅಲ್ಲಿ ಸಂಪೂರ್ಣವಾಗಿ ಅದನ್ನ ಕಡೆಗಣಿಸಿದ್ದಾರೆ ಎಲ್ಲ ಜನಪ್ರತಿನಿಧಿಗಳು, ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು. ಯಾಕಂದರೆ ಹಳೆ ದಾವಣಗೆರೆಯಲ್ಲಿ ಎಕ್ಸ್ ಮುನ್ಸಿಪಲ್ ಅಂತಂದ್ಬಿಟ್ಟು ಒಂದು ಗೋರ್ಮೆಂಟ್ ಕಾಲೇಜ್ ಬಿಟ್ಟರೆ ಒಂದು ಗೋರ್ಮೆಂಟ್ ಕಾಲೇಜು ಕೂಡ ಇಲ್ಲ. ಅಲ್ಲಿ ಲಕ್ಷಾಂತರ ಜನ ಜೀವನ ಮಾಡ್ತಿದ್ದಾರೆ. ಹಾಗೇನೆ ಒಂದು ಸರಿಯಾದ ಒಂದು ಆಸ್ಪತ್ರೆ ಸೌಲಭ್ಯ ಇಲ್ಲ ಸ್ನೇಹಿತರೆ. ಅಲ್ಲಿ ಜನಗಳು ಒಂದು ರೀತಿ ಎಲ್ಲ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಅಲ್ಲಿ ಕುಡಿಯೋ ನೀರಿಂದ ಹಿಡಿದು ರಸ್ತೆಯಿಂದ ಹಿಡಿದು ಅಲ್ಲಿ ಒಂದು ಸರಿಯಾದ ಒಂದು ಮಾರ್ಗದರ್ಶನ ಬೇಕು, ಒಂದು ಅಭಿವೃದ್ಧಿ ಬೇಕು, ಆಸ್ಪತ್ರೆ, ಕಾಲೇಜು, ಶಾಲಾ ಕಾಲೇಜುಗಳು, ಇದನ್ನು ನಾನು ಆಗ್ರಹಿಸ್ತಾ ಇದ್ದೀನಿ. ಅದ್ರ ಜೊತೆಗೇನೆ ನಾನು ದಾವಣಗೆರೆ ಒಂದು ಕಾಲದಲ್ಲಿ ಮ್ಯಾಂಚೆಸ್ಟರ್ ಅಂತೇನಾಗಿತ್ತು, ಇಲ್ಲಿ ನಾವು ಕೇಳೋದೇನಂತಂದರೆ, ಇಲ್ಲಿ ಲೇಬರ್ ಇಂಟೆನ್ಸಿವ್ ಫ್ಯಾಕ್ಟ್ರಿಗಳು ಇಲ್ಲಿ ನಿರ್ಮಾಣ ಆಗಬೇಕಂತ ಅಂದ್ಬಿಟ್ಟು ನಾನು ಆಗ್ರಹಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಥರ ಹಲವಾರು ನಾವು ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಇನ್ನೊಂದು ಕಡೆ ಪರ್ಯಾಯವಾಗಿ ನಾವು ಏನು ಕಾಂಗ್ರೆಸ್, BJP ಪಕ್ಷಗಳನ್ನ ನೋಡ್ತಾ ಇದ್ದೀವಿ. ಇಲ್ಲಿ ಅವೆಲ್ಲ ಪಕ್ಷಗಳು ಇವತ್ತಿನ ಬಂಡವಾಳಶಾಹಿಗಳ ಸೇವೆಗಳನ್ನ ಮಾಡ್ತಕ್ಕಂಥ ಪಕ್ಷಗಳು. ಇಲ್ಲಿ ನಾವು ಹೇಳೋದು ಜನಗಳಿಗೆ ಈ ಚುನಾವಣೆಗಳಿಂದ ಪರಿಹಾರ ಇಲ್ಲ, ಜನೈಕ್ಯ ಹೋರಾಟಗಳಿಂದ ಮಾತ್ರ ಇದಕ್ಕೆ ಪರಿಹಾರಗಳು ಸಿಗುತ್ತೆ. ಈ ಬಂಡವಾಳಶಾಹಿ ಸಮಾಜ ಹೋಗ್ಬಿಟ್ಟು ಒಂದು ಸಮಾಜವಾದಿ ಕ್ರಾಂತಿ ನೆರವೇರಿಸಬೇಕು. ಅಲ್ಲಿನೇ ನಮಗೆ ಜನಗಳಿಗೆ ಶೋಷಣೆಗೆ ಮುಕ್ತಿ ಸಿಗೋದು ಸಾಧ್ಯ. ಅಂಥ ಒಂದು ಪಕ್ಷ ಅಂತಂದರೆ ಇದು SUCI ಕಮ್ಯುನಿಸ್ಟ್ ಪಕ್ಷ. ಇಡೀ ದೇಶವ್ಯಾಪಿ ಇಂಥ ಹೋರಾಟದ ಪ್ರತಿನಿಧಿಗಳನ್ನ 151 ಇಡೀ ದೇಶದಲ್ಲಿ ಕಣಕ್ಕಿಳಿದಿದ್ದಾರೆ. Karnataka ದಲ್ಲೂ ಕೂಡ 19 ಕ್ಷೇತ್ರಗಳಲ್ಲಿ ಕಣಕ್ಕಿಳಿದಿದ್ದಾರೆ. ಅದರ ಭಾಗವಾಗಿ ದಾವಣಗೆರೆಯಲ್ಲೂ ಕೂಡ ನನ್ನ ಕಣಕ್ಕಿಳಿಸಿದ್ದಾರೆ. ಇಲ್ಲಿ ನಮ್ಮ ಪಕ್ಷದ ಗುರುತು ಬಂದ್ಬಿಟ್ಟು ಆಟೋ ರಿಕ್ಷಾ ಗುರುತು, ಕ್ರಮ ಸಂಖ್ಯೆ 5. ತಾವೆಲ್ಲರೂ ಕೂಡ ಈ ಹೋರಾಟ ಪರ ಅಭ್ಯರ್ಥಿಗಳನ್ನ ನೀವು ಪರ್ಯಾಯವಾಗಿ ಆಯ್ಕೆ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ನಾನು ಮನವಿನ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.